ಖಾಸಗಿ ಮತ್ತು ಸರ್ಕಾರಿ ಜಾಗವನ್ನ ಅನಧಿಕೃತವಾಗಿ ಅತಿಕ್ರಮಿಸಿಕೊಂಡಿರುವಂತಹ ಕಿಡಿಗೇಡಿಗಳಿಗೆ ಬಸವ ಕಲ್ಯಾಣ ಬಿಜೆಪಿ ಶಾಸಕ ಶರಣು ಸಲಗಾರ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸರ್ಕಾರಿ ಜಾಗವನ್ನ ಅತಿಕ್ರಮಣವಾಗಿ ಆಕ್ರಮಿಸಿಕೊಂಡು ಖಾಸಗಿ ಜಾಗದ ಮಾಲೀಕರಿಗೆ ಹೆದರಿಸಿ ಜಾಗವನ್ನ ಅತಿಕ್ರಮಣ ಮಾಡಿದ್ದಾರೋ ಅಂತಹ ಜಾಗಗಳಲ್ಲಿ ಜೆಸಿಬಿ ಗರ್ಜಿಸಲಿದ್ದು, ಅಂತಹ ಜಾಗಗಳಲ್ಲಿ ಮುಂದಿನ ದಿನಗಳಲ್ಲಿ ಜೆಸಿಬಿ ಹಚ್ಚಿಸಿ ಖಾಸಗಿ ಜಾಗದ ಮಾಲೀಕರಿಗೆ ನ್ಯಾಯ ದೊರಕಿಸಿಕೊಡಲಿದ್ದೇನೆ ಅಂತ ಹೇಳಿದ್ರು.
ಹಿರಿಯರು ಆದಂತ ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು ಮರಳಿ ಭಾರತೀಯ ಜನತಾ ಪಾರ್ಟಿಗೆ ಸೇರಿದ್ದು ಬಹುತೇಕ ಇಡೀ ನಮ್ಮೆಲ್ಲ ನಾಡಿನ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಎಲ್ಲರಿಗೂ ಅತ್ಯಂತ ಖುಷಿಯನ್ನ ತಂದಿದೆ. ಮತ್ತು ವಿಶೇಷವಾಗಿ ಅವರನ್ನ ಮರಳಿಗೂಡಿಗೆ ಕರೆತರುವಲ್ಲಿ, ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ಸೇರಿಸಿಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತ BS ಯಡಿಯೂರಪ್ಪನವರಿಗೆ, ನಮ್ಮ ಪಕ್ಷದ ರಾಜ್ಯದ ಅಧ್ಯಕ್ಷರು ಆದಂತ BY Vijayendra ಅವರಿಗೆ ಸಮಸ್ತ ಬಸವ ಕಲ್ಯಾಣದ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತಿನ ಈ ನಡೆ, ಈ ಬೆಳವಣಿಗೆ, ಇದರಿಂದ ಕಾಂಗ್ರೆಸ್ಗೆ ಹಿನ್ನಡೆಯಾಗಿದೆ. ಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಮತ್ತೆ ನಮಗೆ ಆನೆ ಬಲ ಬಂದಂತಾಗಿದೆ. ನನಗೆ ವಿಶ್ವಾಸ ಇದೆ, ನಮ್ಮ ಇನ್ನೂ ಬೆರಳೆಣಿಕೆಯಷ್ಟು ನಾಯಕರು ಕಾಂಗ್ರೆಸ್ಗೆ ಹೋಗಿದ್ದಾರೆ, ಅವರು ಕೂಡ ಇವತ್ತು ಅಥವಾ ನಾಳೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರ ಪ್ರಯತ್ನದಿಂದ ಮತ್ತೆ ಅವರೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ಬರ್ತಾರೆ. ಮತ್ತೆ ಭಾರತೀಯ ಜನತಾ ಪಾರ್ಟಿ ಮೊದಲಿಗಿಂತನೂ ಕೂಡ ಗಟ್ಟಿಯಾಗಿ ನಾವು ಕಟ್ತೇವೆ. ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡ್ತೇವೆ. ಹೀಗಾಗಿ ನಮ್ಮೆಲ್ಲರಿಗೂ ಇದು ಸಂತೋಷದ ವಿಚಾರ.